ಫೈನಾನ್ಸ್ ಕಿರುಕುಳ ತಾಳಲಾರದೆ ಅಳಗವಾಡಿ ರೈತ ವಿಷ ಸೇವಿಸಿ ಆತ್ಮಹತ್ಯೆ. ಐಡಿಎಫ್ಸಿ ಬ್ಯಾಂಕ್ ಹಾಗೂ ಅಪ್ಯಾಕ್ ಫೈನಾನ್ಸ್ ರಬಕವಿ, ವೇಡಿಟರ್ ಫೈನಾನ್ಸ್ ಚಿಕ್ಕೋಡಿ ಇವರೆಲ್ಲರ ಕಿರುಕುಳ ತಾಳಲಾರದೆ ರೈತ ಆತ್ಮಹತ್ಯೆ. ರಾಯಭಾಗ ತಾಲೂಕಿನ ಅಳಗವಾಡಿ ಗ್ರಾಮದ ರೈತ ಶಿವನಪ್ಪ ರಾವಜಪ್ಪ ಧರ್ಮಟ್ಟಿ ಸ ಅಳಗವಾಡಿ, ವಯಸ್ಸು ಅರವತ್ತ ಆರು. ಈತ ಯಾವುದೇ ವಿಷಕಾರಿ ಔಷಧ ಸೇವಿಸಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ರಾಯಭಾಗ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದ್ದು, ಚಿಕಿತ್ಸೆ ಫಲಕಾರಿ ಆಗದೆ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದಿದ್ದಾನೆ. ಇವನ ಹೆಂಡತಿಯಾದ ಶಾರವ್ವ, ಇವಳಿಗೆ ಕ್ಯಾನ್ಸರ್ ಆಗಿರುವ ಕಾರಣ ಸುಮಾರು ಮೂರು ವರ್ಷಗಳಿಂದ ಮೀರಜ್ ಮಹಾತ್ಮ ಗಾಂಧಿ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದು, ಆಸ್ಪತ್ರೆಯ ಖರ್ಚಿಗಾಗಿ ಮಾಡುವ ಸಾಲ ತೀರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಂಡಿರುವ ಅಳಗವಾಡಿ ಗ್ರಾಮದ ರೈತ ಹೆಂಡತಿ ಹಾಗೂ ಎರಡು ಗಂಡು ಮಕ್ಕಳು ಮತ್ತು ಒಂದು ಹೆಣ್ಣು ಮಗಳು ಇವರನ್ನೆಲ್ಲ ಬಿಟ್ಟು ಅಗಲಿದ್ದಾನೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಫೈನಾನ್ಸ್ ಸಾಲಕ್ಕೆ ಕಿರುಕುಳ ತಾಳಲಾರ್ಕ ನಮ್ಮ ಫಾದರ್ ಆತ್ಮಹತ್ಯೆ ಆತ್ಮಹತ್ಯೆ ಮಾಡ್ಕೊಂಡನು. ಅಷ್ಟಾಗ ಬರ್ಗುಟ್ಗೆ ಕಸದ ಔಷಧ ತೊಗೊಂಡು ಕುಡಿದ್ರಿ. ಅಷ್ಟಾಗ ಬರ್ಗುಟ್ಗೆ ರಾಯಬಾಗ್ ತೊಗೊಂಡು ಹೋಗ್ಬಿಟ್ಗೆ ರೀ. ಅವ್ರು ರಾಯಬಾಗದಾಗ ತೊಗೊಂಡು ಡಾಕ್ಟ್ರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರೋವಲ್ರು. ಪಿ ಎಸ್ ಐ ಬಂದು ಭೇಟಿ ಬರೋಟಿಗೆ ರೀ. ಅಲ್ಲಿ ಆತ್ಮಹತ್ಯೆ ಡೆತ್ ಆಗೈತೆ ಫೋನ್ ಬಂತು.
ಯಾವ್ಯಾವ ಬ್ಯಾಂಕ್?
ರಬಕ I D B C bank Rabakavi ರೀ, ಅಪ್ಯಾಕ್ ಬ್ಯಾಂಕ್ ಚ ರಬಕವಿ ರೀ, ವೆಟರ್ನ್ ಬ್ಯಾಂಕ್ ಚಿಕ್ಕೋಡಿ ರೀ. ಈ ಕಿರುಕುಳ ದಿನ ಫೋನ್ ಹಚ್ಚಿ ಕಿರುಕುಳ ಕೂಡ ಮನನೊಂದು ನಮ್ಮ ಫಾದರ ಡೆತ್ ವಿಷ ಕಸದ ಔಷಧ ತೊಗೊಂಡು ಡೆತ್ ಆಗ್ಯಾರ.
ಯಾವ ಕಾರಣಕ್ಕಾಗಿ ಸಾಲ ಮಾಡಿದ್ರಿ?
ನಮ್ಮ ಅವ್ವಾರ ಕ್ಯಾನ್ಸರ್ ಆಗೈತೆ ರೀ. ದವಾಖಾನೆ ಸಂಬಂಧ ಇದನ್ನು ಮಾಡಿದ್ರಿ, ಇದು ಚಿಕಿತ್ಸೆ ಪ ಸಂಬಂಧ ಸಾಲ ಮಾಡಿದ್ರು.
ಆಗಿತ್ತು ಅಥವಾ
ಮೆಡಿಷನ್ ಚಾಲೂ ಅದಾವೆ ರೀ. ತಿಂಗಳಿಗೆ ಒಂದು ದವಾಖಾನೆ ಮಿರಾಜ್ ಮಹಾತ್ಮ ಗಾಂಧಿ ದವಾಖಾನೆಗೆ ಅಡ್ಮಿಟ್ ಇದ್ರಿ. ಕಂಟಿನ್ಯೂ ಮೆಡಿಷನ್ ಕೊಡಿಸ್ಬೇಕಾಗಿತ್ತು.
ಈಗ?
ರಾಯಬಾಗ ಹಾರೂಗೇರಿ ಪೊಲೀಸ್ ಸ್ಟೇಷನ್ದಾಗ ಪ್ರಕರಣ ದಾಖಲೆ ಮಾಡಿದ್ವಿ ರೀ. ಪ್ರಕರಣ ದಾಖಲೆ ಮಾಡಿ ಇದನ್ನ ಮಾಡಿ ಎಫ್ I R ಮಾಡಿಸಿದ್ವಿ ರೀ. ಮನೊಂದು ಫೈನಾನ್ಸ್ ಕಿರುಕುಳ ಸಾಲದಕ್ಕೆ ದಯ ಮಾಡಿ.
ಹ್ಞೂ.
ಲವರ್ ಲವ ಶಿವನಪ್ಪ ಧರ್ಮಟ್ಟಿ.
ಸರ್ಕಾರನ ಆದೇಶ ಮಾಡ್ರಿ ಬಿ ಫೈನಾನ್ಸ್ ಕಂಪ್ನಿದಿಂದ ಸಾಕಷ್ಟು ರೈತರಿಗೆ ಕಿರುಕುಳ ಆಗತೈತಿ. ರೈತರ ಆತ್ಮಹತ್ಯೆ ಮಾಡ್ಕೋತಾರೋ. ಇವತ್ತು ಏನಾಗತೈತಿ ಅಂದ್ರೆ ರೈತರ ಗಂಡಸರು ಹಿಂದೆ ಸಾಲಗಾರ ಇದ್ದವು, ಈಗ ಹೆಣ್ಮಕ್ಳು ಸಾಲಗಾರ ಆಗಿದಾರ. ಈಗ ಏನಾಗಬೇಕಾಗಿತ್ತು ಅಂದ್ರೆ ಫೈನಾನ್ಸ್ ಕಂಪ್ನಿಗಳಿಗೆ ಬೀಗ ಹಾಕಬೇಕು. ಈ ರೀತಿ ರೈತರ ಆತ್ಮಹತ್ಯೆ ಮಾಡ್ಕೋತಾರಂದ್ರೆ ಈಗ ಫೈನಾನ್ಸ್ದವ್ರನ್ನ ಈ ಆ ರೀತಿ ಒಂದು ಕಾನೂನು ಹೋದ ಹೊರಡಿಸಿ ಅವ್ರನ್ನೆಲ್ಲ ಬೀಗ ಹಾಕೋ ವ್ಯವಸ್ಥೆ ಕ ಆಡಳಿತಗಳನ್ನ ಕರ್ನಾಟಕ ಸರ್ಕಾರ ಆದೇಶ ಮಾಡಬೇಕು. ಈ ಈ ಮುಂದೆ ಘಟನೆ ಇಂಥವ್ರ ರೈತರಿಗೆ ಆತ್ಮಹತ್ಯೆ ಆಗಬಾರ್ದು ಅಂತೇಳಿ ಎಚ್ಚರಿಕೆ ಹೇಳಕ್ಕೆ ನಾವು ಇಷ್ಟಪಡ್ತೇವೆ. ಗುರುನಾಥ್ ಹೆಗಡೆ, ಜಿಲ್ಲಾ ಸಂಚಾಲಕ.
ಏನಾಗೈತ್ರಿ ಈಗ ಈ ಫೈನಾನ್ಸ್ದವ್ರ ಈಗಾಗಲೇ ಸರ್ಕಾರ ಆದೇಶ ಮಾಡೈತಿ ಅಂತ ಮಾಡೈತಿಪ್ಪ ಅಂತಂದ್ರೆ ಸುಗ್ರೀವಾಜ್ಞೆ ಮುಖಾಂತರ ಈ ಫೈನಾನ್ಸ್ದವ್ರ, ಮೈಕ್ರೋ ಫೈನಾನ್ಸ್ದವ್ರ ಯಾವುದೇ ರೈತರಾಗಲಿ, ಸ ಜನಸಾಮಾನ್ಯರಾಗಲಿ ಇದು ಅವ್ರ ಕಂತು ಕಟ್ಟಲಿಲ್ಲ ಅಂದ್ರೆ, ಸಾಲ ತೊಗೊಲಿಲ್ಲ ಅಂದ್ರೆ ಅವ್ರ ಕಿರುಕುಳ ಕೊಡಬಾರ್ದು ಅಂತ ಹೇಳ್ಯಾರ. ಆದ್ರೆ ಈಗೇನಾಗೈತಿ ಏನ ಫೈನಾನ್ಸ್ ಕಂಪ್ನಿಯವರಾಗಲಿ ಅವ್ರ ಫೋನ್ ಮುಖಾಂತರ ಅಥವಾ ಮನೆ ಮುಂದೆ ಬಂದು ಗಾಡಿ ನಿಂತು ಅವ್ರನ್ನ ಕೇಳೋದು ಮಾಡ್ತಾರೆ. ಹಾಗಾಗಿ ಕೆಲವೊಂದು ರೈತರು ಏನು ಬೇಕಾದ್ರು ಅಂಜಿಕೆಯಿಂದ ಏನಪ್ಪ ನಮ್ಮ ಮಾನ ಹೋಕೈತಿ, ಮರ್ಯಾದೆ ಹೋಕೈತಿ ಅಂತ ಹೇಳಿ ಏಕದಮ್ಮನ ಈ ರೀತಿ ಈಗ ಅಳಗುಡಿ ಒಳಗೆ ಶಿವನಪ್ಪ ರಾಜಪ್ಪ ಧರ್ಮಟ್ಟಿ ಅವ್ರು ಹೆಂಗೆ ವಿಷ ಕೊಡೋದು ಆತ್ಮಹತ್ಯೆ ಮಾಡ್ಕೊಂಡ್ರೆ ಆ ಒಂದು ಹಾದಿ ಹಿಡ್ದಾರ. ಅದಕ್ಕಾಗಿ ಇನ್ನು ಮುಂದಾದರೂ ಸರ್ಕಾರ ಜಿಲ್ಲಾಡಳಿತ ಆಗಲಿ ತಾಲೂಕು ಆಡಳಿತ ಆಗಲಿ ಎಚ್ಚೆತ್ತುಕೊಂಡ ಇಂಥ ಘಟನೆಗಳು ಮುಂದೆ ಜರಗಬಾರ್ದು ಅಂತ ಹೇಳಿ ಅವರ ಈ ಕ ಈ ಫೈನಾನ್ಸ್ ಕಂಪ್ನಿಗಳ ಮೇಲೆ ಒಂದು ಕಾಯ್ದೆ ಮಾಡಬೇಕು, ಕಾಯ್ದೆ ಪಾಸ್ ಮಾಡಬೇಕು, ಈ ಜನಸಾಮಾನ್ಯರಿಗೆ ರಕ್ಷಣೆ ಕೊಡ್ಬೇಕಂತೇಳಿ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ.
ಮಾಡಿಲ್ಲ, ಯಾವುದೋ ಥರ ಪಾಲನೆ ಮಾಡಿಲ್ಲಲ್ಲ,
ಆದರೂ ಸಹಿತ ಯಾವುದೇ ಬ್ಯಾಂಕಿನವರಾಗಲಿ ಯಾವುದೇ ಫೈನಾನ್ಸ್ ಕಂಪನಿ ಯಾವುದೋ ಒಂದು ರೂಲ್ಸ್ ಫಾಲೋ ಮಾಡಂಗಿಲ್ಲ ರೀ. ಸಂಜೆ ಟೈಮ್ ಆತಂದ್ರೆ ಮನೆ ಮುಂದೆ ಬರ್ತಾರೋ, ಗಾಡಿ ಹಚ್ಕೊಂಡು ನಿಲ್ತಾರೋ, ಸಿಕ್ಕಾಪಟ್ಟೆ ಮಾತಾಡೋದು, ಕೆಟ್ಟ ಬೇಗಳ ಬೈದು, ಹಿಂಗಾಗಿ ಅವರಿಗೆ ಮಾನಸಿಕ ಹಿಂಸೆ ಆಕತಿ, ಮರ್ಯಾದೆ ಹೋಗತ್ತೆ ಅಂತೇಳಿ ಈ ರೀತಿ ಅಂತ ಹಾದಿ ಹಿಡ್ದಾರ, ಆತ್ಮಹತ್ಯೆ ಮಾಡ್ಕೊಂಡು ಹಾದಿ ಹಿಡ್ದಾರ ಅವ್ರು.
ಆತ್ಮಹತ್ಯೆ ಮಾಡ್ಕೋತಾರೆ.
ಅದಕ್ಕಾಗಿ ಅವ್ರ ಮೇಲೆ ಇದಕ್ಕಿಂತ ಹೆಚ್ಚಿನ ಒಂದು ಆದೇಶಗಳನ್ನು ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು ಅಂತ ಹೇಳಿ ಈ ಮುಖಾಂತರ ನಾವು ಕೇಳ್ಕೊತೀವಿ.
ಕಾನೂನು ಕ್ರಮ ತಗೋ.
ರಮೇಶ್ ಪಾಟೀಲ್, ತಾಲೂಕು.